Hello friends, welcome to Sri Life Circle. kumkuma ಎಂದ ಕೂಡಲೇ ಕೆಂಪು ಬಣ್ಣ ಕಣ್ಮುಂದೆ ಬರುತ್ತೆ. ಆದರೆ ಹಸಿರು ಬಣ್ಣದ ಕುಂಕುಮದ ಬಗ್ಗೆ ನಿಮಗೆ ಎಷ್ಟು ಗೊತ್ತು? ಈ ಕುಂಕುಮದಲ್ಲಿ ದೈವಿಕ ಶಕ್ತಿ ಇದೆ. ಹಚ್ಚ ಹಸಿರಿನ ಕುಂಕುಮ ಇಡೋದ್ರಿಂದ ನೀವು ಹಲವು ಲಾಭಗಳನ್ನು ಪಡೆಯಬಹುದು. ಹಚ್ಚ ಹಸಿರು ಯಾವ ದೇವರಿಗೆ ಪ್ರೀತಿ ಹಾಗೂ ಇದರ ಮಹತ್ವ ಏನು ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಯೋಣ. ವಿಡಿಯೋ ಸಂಪೂರ್ಣವಾಗಿ ನೋಡೋಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಸಹ ತಪ್ಪದೇ ಪ್ರೆಸ್ ಮಾಡಿ. ಪ್ರಪಂಚದಲ್ಲಿ ದುಡ್ಡಿಲ್ಲದಿದ್ದರೆ ಯಾವ ಕೆಲಸನೂ ಆಗಲ್ಲ. ದುಡ್ಡೇ ಎಲ್ಲ ಅಂತ ದುಡ್ಡಿಗೆ ಅಧಿಪತಿ ಕುಬೇರ. ಸದಾ ಐಶ್ವರ್ಯವನ್ನು ಒತ್ತು ತರೋ ಕುಬೇರನ ಕೃಪಾಕಟಾಕ್ಷ ಇದ್ದವರೇ ಸಿರಿವಂತರು. ಕಲಿಯುಗ ದೈವ ವೆಂಕಟೇಶ್ವರ ಸ್ವಾಮಿಗೆ ಸಾಲ ಕೊಟ್ಟಿರೋ ಕುಬೇರ ದೇವ ಇನ್ನೆಷ್ಟು ಧನವಂತ ಅಂತ ಅಂದಾಜಿಸಬಹುದು. ಅಷ್ಟದಿಕ್ಪಾಲಕರಲ್ಲಿ ಕುಬೇರ ಸಹ ಒಬ್ಬ ದೇವರು. ಅರಿಶಿನ ಕುಂಕುಮದಲ್ಲಿ ದೇವರ ಸ್ವರೂಪವನ್ನು ಕಾಣುತ್ತೇವೆ. ದೈವಿಕ ಸಂಕೇತವಾಗಿರೋ ಕುಂಕುಮವನ್ನು ಕೆಂಪು ಕುಂಕುಮ, ಸಿಂಧೂರ, ಮೀನಾಕ್ಷಿ ಕುಂಕುಮ, ಮೆರೂನ್ ಕಲರ್ ಕುಂಕುಮ ಅಂತ ನಾನಾ ಬಗೆಯ ಕುಂಕುಮಗಳಿವೆ. ಅದರಲ್ಲಿ ಹಸಿರು ಕುಂಕುಮವೂ ಒಂದಿದೆ ಅಂತ ಕೆಲವರಿಗೆ ಮಾತ್ರ ಗೊತ್ತು. ಹಚ್ಚ ಹಸಿರು ಸಮೃದ್ಧಿಯ ಸಂಕೇತ. ಈ ಕುಂಕುಮ ಸಂಪತ್ತಿನ ಅಧಿಪತಿ ಕುಬೇರನಿಗೆ ಅಚ್ಚುಮೆಚ್ಚು. ಕುಬೇರನಿಗೆ ಹಚ್ಚ ಹಸಿರಿನ ವಸ್ತ್ರ, ಹಸಿರು ಕುಂಕುಮವನ್ನೇ ಸಮರ್ಪಿಸಲಾಗುತ್ತದೆ. ಹಸಿರು ಕುಂಕುಮಕ್ಕೆ ತುಂಬ ವಿಶೇಷತೆ ಇದೆ. ಆದಿಶಕ್ತಿ ಪಾರ್ವತಿ ದೇವಿಗೂ ತುಂಬ ಇಷ್ಟವಾದ ಬಣ್ಣ ಹಸಿರು. ಪುರಾಣಗಳಲ್ಲಿ ತಿಳಿಸಿರೋ ಪ್ರಕಾರ ಹಸಿರು ಕುಂಕುಮ ಇಟ್ಟುಕೊಂಡರೆ ಅದೃಷ್ಟ ಒಲಿಯುತ್ತಂತೆ. ಹಸಿರು ಕುಂಕುಮದ ಹಿಂದೆ ರೋಚಕ ಕಥೆಯೂ ಇದೆ. ಮಹಾದೇವನ ಪರಮಭಕ್ತ ಕುಬೇರ. ಒಂದು ದಿನ ಕುಬೇರನು ಶಿವನ ದರ್ಶನಕ್ಕಾಗಿ ಕೈಲಾಸಕ್ಕೆ ಹೋಗಿದ್ದಾಗ ಏಕಾಂತದಲ್ಲಿದ್ದ ಶಿವಪಾರ್ವತಿಯನ್ನು ನೋಡಿದರಂತೆ. ಆಗ ಕುಬೇರನಲ್ಲಿ ಹುಟ್ಟಿದ ಕೆಟ್ಟ ಭಾವದಿಂದ ಶಿವ ಪಾರ್ವತಿ ಶಾಪಕ್ಕೆ ಒಳಗಾದರಂತೆ. ಆಗ ಕುಬೇರ ಬೆಂಕಿಗೆ ತುತ್ತಾದನಂತೆ. ತನ್ನ ತಪ್ಪಿನ ಅರಿವಾಗಿ ಅರ್ಧನಾರೀಶ್ವರನ ಕ್ಷಮೆ ಕೇಳಿದಾಗ ಕ್ಷಮೆ ಭಿಕ್ಷೆ ಸಿಕ್ಕಿದರೂ ಕುಬೇರನ ಮೈಮೇಲಿನ ಸುಟ್ಟ ಗಾಯಗಳು ಹಾಗೆ ಉಳಿದಿತ್ತಂತೆ. ಶಿವನ ನೀಲಿ ಬಣ್ಣ, ಪಾರ್ವತಿಯ ಅರಿಶಿನ ಬಣ್ಣ ಎರಡೂ ಸೇರಿ ಅವರಿಬ್ಬರ ರಶ್ಮಿಗಳು ಮಣ್ಣಿನ ಮೇಲೆ ಬಿದ್ದವು. ಅದು ಹಚ್ಚ ಹಸಿರು ಬಣ್ಣವಾಯಿತಂತೆ. ಆ ಹಚ್ಚ ಹಸಿರು ಮಣ್ಣನ್ನೇ ದೇವರನ್ನು ನೆನೆಸಿಕೊಂಡು ಕುಬೇರ ಸುಟ್ಟ ಗಾಯಗಳಿಗೆ ಹಚ್ಚಿದರಂತೆ. ಆಗ ಮೈ ಬಣ್ಣ ಸಾಧಾರಣವಾಗಿ ತಿರುಗಿತಂತೆ. ಆಗಿನಿಂದ ಕುಬೇರ ಸದಾ ಹಚ್ಚ ಹಸಿರಿನ ಮಣ್ಣನ್ನು ಸದಾ ಮೈ ಮೇಲೆ ಹಚ್ಚಿಕೊಳ್ಳುತ್ತಾ ಬಂದರಂತೆ. ಇದೇ ಬಣ್ಣ ಕುಬೇರನಿಗೆ ಅಚ್ಚುಮೆಚ್ಚು ಆಯ್ತಂತೆ.
ಇಂತಹ ವಿಶೇಷ ಹಸಿರು ಕುಂಕುಮ ಹಣೆಯಲ್ಲಿ ಇಟ್ಟರೆ ಧನಲಕ್ಷ್ಮಿ ಅನುಗ್ರಹ ಲಭಿಸುತ್ತೆ ಎಂಬ ನಂಬಿಕೆ ಇದೆ. ತಮಿಳುನಾಡಿನ ಚೆನ್ನೈ ಸಮೀಪವಿರೋ ಕುಬೇರನ ಏಕೈಕ ದೇವಾಲಯದಲ್ಲೂ ಭಕ್ತರಿಗೆ ಹಸಿರು ಕುಂಕುಮವನ್ನು ನೀಡಲಾಗುತ್ತೆ. ಬಡತನವಿಲ್ಲದೆ ಸಿರಿ ಸಂಪತ್ತುಗಳಿಂದ ಜೀವನ ನಡೆಸಲು ಕುಬೇರ ಹಾಗೂ ಲಕ್ಷ್ಮೀ ಕಟಾಕ್ಷಕ್ಕಾಗಿ ಹಸಿರು ಕುಂಕುಮ ಬಳಸಿ. ಈ ಕುಂಕುಮ ಎಲ್ಲ ಗ್ರಂಥಿಗೆ ಅಂಗಡಿಗಳಲ್ಲಿ ಕುಬೇರ ಕುಂಕುಮ ಎಂದು ದೊರೆಯುತ್ತದೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಮತ್ತಷ್ಟು ಜನರಿಗೆ ಶೇರ್ ಮಾಡಿ.